Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಈ ಭಾರತೀಯ ರೆಸ್ಲರ್ WWEಗೆ ಹೊಸ ಮಹಾರಾಜ. ಹೌದು, ಗ್ರೇಟ್ ಖಲಿ ನಂತರ WWE wrestling champion ಆಗಿ ಭಾರತ ಮೂಲದ Jinder Mahal ಅವರು ಹೊರಹೊಮ್ಮಿರುವಂಥದ್ದು. ಹೌದು, ವಿಶ್ವ ಹೆವಿವೇಟ್ ಚಾಂಪಿಯನ್ಶಿಪ್ಗಾಗಿ ನಡೆದಂಥ ಈ ಒಂದು ಪಂದ್ಯದಲ್ಲಿ ರ್ಯಾಂಡಿ ಆರ್ಟನ್ ಅವರನ್ನು ಬಗ್ಗು ಬಡಿಯುವ ಮೂಲಕ Jinder Mahal ಅವರು WWE champion ಆಗಿ ಹೊರಹೊಮ್ಮಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜನಪ್ರಿಯ ಕುಸ್ತಿಪಟು ರ್ಯಾಂಡಿ ಆರ್ಟನ್ ಅವರಿಗೆ ಆಘಾತವನ್ನು ನೀಡುವ ಮೂಲಕ ಈ ಭಾರತ ಮೂಲದ 30 ವರ್ಷದ ಕುಸ್ತಿಪಟು Jinder Mahal ಅವರು ಚಾಂಪಿಯನ್ ಬೆಲ್ಟ್ ಅನ್ನು ಧರಿಸಿ wrestling ವರ್ಲ್ಡ್ಗೆ ಒಂದು ಅಚ್ಚರಿಯನ್ನ ಮೂಡಿಸಿದ್ದಾರೆ ಅಂತ ಹೇಳ್ಬೋದು. ಹೌದು, ಇದೀಗ Jinder WWE World Heavyweight Champion. ಇನ್ನು ಈ ಒಂದು WWE heavyweight championship ಅನ್ನ ಗೆದ್ದಂತ ಭಾರತದ ಮೊದಲ ಕುಸ್ತಿಪಟು ಅಂತ ಅನ್ನಿಸ್ಕೊಂಡಿದ್ದಾರೆ. 2007ರಲ್ಲಿ ಗ್ರೇಟ್ ಖಾಲಿ ಅವರು ಈ ಒಂದು ಸಾಧನೆಯನ್ನ ಮಾಡಿದ್ರು. ಆದರೆ ಅವರು ಒಂದು ಬೇರೆ ಚಾಂಪಿಯನ್ಶಿಪ್ ಬೆಲ್ಟ್ ಅನ್ನು ಗೆದ್ಕೊಂಡಿದ್ರು. ಇದು ವರ್ಲ್ಡ್ ಹೆವಿವೇಟ್ ಅಲ್ಲಿ ಮೊದಲ ಒಂದು ಬೆಲ್ಟ್ ನಮ್ಮ ಭಾರತಕ್ಕೆ ಅಂತ ಹೇಳ್ಬೋದು. ಇನ್ನು ಈ ಒಂದು ರ್ಯಾಂಡಿ ಆರ್ಟನ್ ಅವರನ್ನ ಬಗ್ಗು ಬಿಡದಂತ ಈ ಕೆನಡಾದ ಪ್ರಜೆ ಮಹಲ್ ಅವರು 50ನೇ WWE champion ಅಂತ ಅನ್ಸ್ಕೋತಾ ಇದ್ದಾರೆ. WWE ನಲ್ಲಿ ಭಾರತವನ್ನ ಪ್ರತಿನಿಧಿಸುತ್ತಿರುವಂತದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ ಅಂತ ಮಹಲ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಈ ಪಂದ್ಯವನ್ನ ಜಯಗಳಿಸಿದ ನಂತರ Jinder Mahal ಅವರಿಗೆ ಸೋಷಿಯಲ್ ಮೀಡಿಯಾಗಳಿಗೆ ಒಂದು ರೀತಿ ತುಂಬಾ ಶುಭ ಕೋರುವಂತ ಟ್ವೀಟ್ಗಳಾಗಿರ್ಬೋದು, ಸ್ಟೇಟಸ್ಗಳಾಗಿರ್ಬೋದು ಆಗ್ತಾನೆ ಇದ್ದಾರೆ. ಒಂದು ರೀತಿ ಭಾರತದಲ್ಲಿ ಇನ್ನಷ್ಟು ಜನಪ್ರಿಯರಾಗ್ತಿದ್ದಾರೆ ಅಂತ ಹೇಳ್ಬೋದು. ಕಾದ್ ನೋಡಬೇಕಾಗಿದೆ ಈ ಒಂದು ಚಾಂಪಿಯನ್ಶಿಪ್ ಎಷ್ಟು ದಿನ ಅವ್ರ ಹತ್ರ ಇರುತ್ತೆ ಅಂತ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.